ಓಪನಿಂಗ್ ಸೆರೆಮನಿ
ಕೊಟ್ಟಿಗೆ. ಆಹಾ, ಕೋರಿದ ರೆಸ
ಬೋಡು ಒಂದಿಕ್ ಬೊಕ ಅಮ್ಮನ
ಒಬ್ಬ ಯಾನದ ಕಲತಿನಿ ತುಲ ಎಂಚ
ಈ ಕಲ ತಿನತ್ತವ ಅಮ್ಮನ ಏಪಲ ಅಂಚೆನೆ ಬರ್ಪುನಿ ಸಾಫ್ಟ್ ಸಾಫ್ಟ್.
ಓ ಅಮ್ಮನ ಬುಡ್ದು ಕೊರ್ಪು ಚರ್ಮ ಅಮ್ಮನ ಜಿನ ಎಲ್ಲ ಸೊ ಮೆತ್ತನೆ ಆಪುನಿ ಆಪಲ ತುಲೆ ಎಂಚ ಆತನ್ ತುಲೆ ಇಂದೆ. ಸೊ ಆ ಚೋಕಾತನ್ ಪೂತಲೆ ಕಾತು ಇರೇನ್ ತುಲೆ ಬಾಡ ಒಂದುಲ್ಲೇರು ಇರೆ ಬಾಡ ಅವನಿ ದಿಕ್ಕೇಲಿ ಜಿ ಗ್ಯಾಸಿಡೆ ಬಾಡ ಒಂದುಲ್ಲ ದಿಕ್ಕೇಲ್ಗೆ ಈ ಬರ್ಸಾಗ ದಿಕ್ಕೇಲ್ ತೂಲಪ್ಪ ಅಂತ ದಿಕ್ಕೇಲ್ ಬೋಂಡ.
ಅಮ್ಮನ
ಸೊ ಇಲ್ಲದಲ್ಲ ಏ ಬಾಡವನಿ ನಮ್ಮ ಬಾರೆದಿರೆ ಗ್ಯಾಸ್ಡ್
ತೂತಾತೆ
ಇರೆ ಉಂಡು ಇರೆ ಇರೆ ಬಾಡ ಒಂದುಲ್ಲೇರು ಕೊಟ್ಟಿಗೆ ಕಟ್ಟೆರೆ ಒಂಚಿ
ತೂಚಿ ತೂಚಿ ಅಮ್ಮ ತೂಚಿ
ಹಾ ತಾಪಿ ತೋಚಿನ ಮಲ್ಲಿ
ತೂಚಿ.
ಇನಿ ಅಮ್ಮ ನಾಲ್ ಸೇರು ಅರಿ ಪಾಡ್ದೆರ್ ಎದುರು ಬೊಳಂತೆ ಕೊಟ್ಟಿಗೆ ಮಲ್ಪರೆ ಬೊದುಲ್ಪಾದ್ ರೆಡಿ ಆದುಂಡು. ಅರ್ಧ ಸೇರು ಉರ್ದು ಬೇಳೆ, ಇರತ್ತೈನ್ ಗ್ರಾಮ್ಸ್ ಮೆಂತೆ ಪಾಡ್ದೆರ್ಗೆ, ಅಂಚೆನೆ ಸಾಗು ನೂದು ಗ್ರಾಮ್ಸ್ ದಾತ್ ಸಾಗು ಅವು ಪೂರ ಬೊದುಲ್ಪಾದ್ ಮಾತ್ರ ರೆಡಿ ಉಂಡು. ನನ ನೇನ್ ಕಡೆಪುನಿ ನೆಕ್ಕ್ ಕಡೆನಗ ಪಾಡ್ದೆರ್ ಅರಿ ಕಡೆನಗ ರಡ್ಡ್ ಚಮಚ ಸಕ್ಕರೆಲ ತಾರೈದ ನೀರ್ಲ ಒಂತೆ ಪಾಡ್ದ್ ಕಡೆತೇರು.
ನೀನೊಂಜಿ ಸೋಪುಡೆ ಕರೆಕ್ಟ್ ಅದು ಮಿಕ್ಸ್ ಮಲ್ಪೊಡಿತ್ತೆ ಅವು ಲಾಯ್ಕಿಡೆ ಬಂದ ಬರೋಡು ಎಲ್ಲೆ ಗಾನಗ ಎಲ್ಲೆ ಕಾಂಡೆ ನೀನು ನಮ್ಮ ಕೊಟ್ಟಿಗೆಗ್ ಕೊಟ್ಟಿಗೆ ಇರೆತ ಬಾರೆದೇರದ ಕೊಟ್ಟಿಗೆ ನಮ್ಮ ಎಂಚ ಕಟ್ಟು ನೀಂದ್ಲ ಎಂಕ್ಲು ಪಂದ್ ಕೊರ್ಪ ಬಾರೆದೇರದ ಕೊಟ್ಟಿಗೆ ಸುಲಭ ನಮ್ಮ ಮೂಡೆಡ್ದಲ ಸುಲಭ ಬಾರೆದೇರದ ಕೊಟ್ಟಿಗೆ ಕಟ್ಟರೆ. ನೀನಿತ್ತೆ ಫಸ್ಟ್ ಮಿಕ್ಸ್ ಮಲ್ಪುಗ ಮಿಕ್ಸ್ ಮಲ್ಪುದ ಮಿಕ್ಸ್ ಮಲ್ಪುನದಮ್ಮ ಎಸ್ ಕೈನು ಭ್ರಮಿತು ಮಲ್ಪು ಬಂದ ಎಂಚ ಶೋಕ್ ಕೆಲವರ್ನ ಪ ಕೆಲವರು ಪನ್ಪೀರು ಒಂದು ಎಂಚಿನ ನಮ್ಮ ಕಲತ್ತಿನ ಎಟ್ಲ ಉಪ್ಪುಂಡಿಗೆ ಬಂದ ಬರ್ಪಿನ ಗೊತ್ತುಜ್ಜಿ ಅಂದ ಅದೇಮ್ಮ ಕಲತ್ತಿನ ಎಟ್ಲ ಉಪ್ಪುಂಡು ಕೈತ ಗುಣೊಟ್ಲ ಉಪ್ಪುಂಡಿಗೆ ಐನಿ ಇಂಚಿನ
ಕೈ ಕೈ ತಗೊಳೋದು
ಎನ್ನ ಎನ್ನಮ್ಮನ ಕೈತ ಗುಣ ಎಡ್ಡೆ ಉಂಡು ಎನ್ನಮ್ಮನ.
ಏನ ಅಮ್ಮನ ಕೈತ ಅಮ್ಮನ ಇಜ್ಜಿನಲ್ಲ ಕೈತ ಗುಣ ಎಡ್ಡುಂಡು ದಯಪಣ ಆತು ಮೆತ್ತನೆ ಮೆತ್ತ
ಹಾಂ ಆರ್ನ ಮೆತ್ತನೆ ಮೆತ್ತನೆ ಆಪುಂಡು ಆತು ಸ್ಮೂತ್.
ಎಲ್ಲದೂ ಎಂಚಿನ.
ಇತ್ತೆ ಕೈ ಪಗತ್ತನೆ ಎನ್ನ ಇತ್ತೆ ಇನಿ ಯಾನ್ ಕಲತ್ತೀನಿ ಎಂಚ ಆಪುಂಡು ಗೊತ್ತುಜ್ಜಿ. ಎನ್ನ ಕಲಪುನ ಬೆಟ್ಟಿಗೆ
ಹಾ, ಮೆಲ್ಲ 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 ಕಲಪು.
ಆಪೆಗು ಆಪೆದಿಲ್ಲಡೆ ರಟ್ಟು ನಾನು ಬಂದ ಕಲಪುಗ ಬೊಕ್ಕ ನಮ್ಮ ಭಾರತ ಚಾಕ್ಲೇಟ್ ಕಟ್ಟುಗ ನೆಕ್ ಯಾವನೇ ಪಲ್ಲೆ ಯಾವುಂಡು ನಿಜನೇ ಅನ್ನಗ ಎಲ್ಲ ಕಾಂಡ ಬಿಟ್ಟ ಕಲಸೊಂದು ಬಂದ ಬರ್ಪುನೆ. ನಾನು ಒಂಜಿ ಪ್ಲೇಟ್ ಮುಚ್ಚಿದ ನೆಕ್ ಒಂಜಿ ಗಟ್ಟಿದ ಬಾಜನ ಕಾವಲಿ ದೀಕ ಒಂಜಿ. ದೇವ ಸ್ವಾಮಿ ದೇವರೇ ಪೊರ್ಲುಡೆ ಬಂದ ಬರಡು. ಅಷ್ಟೆಮೀದ ದುಮ್ನಾನಿದ ಬೇಲೆ ಮಾತೆರ್ನಲಂದುವೇ ಬೇಲೆ. ಕಡಲೆ ನೀರುಡು ಪಾಡ್ನ, ಬಟಾಣಿ ನೀರುಡು ಪಾಡ್ನ, ಅಷ್ಟೆಮೀದ ದುಮ್ನಾನಿದ ಬೇಲೆ. ಯಾ ಎಂಕುಲ್ಲ ಅವೇ ಮಂತೊಂದುಲ್ಲ ಇತ್ತೆ. ಬಟಾಣಿ ಪೂರ ನೀರುಡು ಪಾಡ್ದು ದೀಕ ಬೊದುಲೊಡತ ಎಲ್ಲೆಗ್.
ಬಾರೆದಿರೆತ ಕೊಟ್ಟಿಗೆ ಕಟ್ಟರೆ ನಮ ಐತ ದಂಟುನು ಬೇತೆ ಮಲ್ಪೊಡು, ದಂಟುನ್ಲ ಇರೆನ್ಲ ಫಸ್ಟ್ಗ್.
ಕೈಟ್ ಪರಿ ಉಂಡು, ಕೈಟ್ ದೆಪ್ಪೊಲಿ ಪರಿ ಉಂಡು ಉಂದಾತೆ ಕತ್ತೆರಿಡಂಡ ಒಂಚೂರು ಅವು ನಮ್ಮ ದಿಕ್ಕೆಲ್ಡ್ ಬಾಡಿನಾಂಡ ಅವು ಕೈಟ್ ಲಾಯ್ಕ್ಡ್ ಆಪುಂಡು. ದಿಕ್ಕೆಲ್ಡಾಂಡ ಬಾಡಿನಾಂಡ ಕತ್ತೇರಿ ಯೂಸ್ ಮಲ್ಪೊಡು ಉಂದಾಲ ಇಜ್ಜಿ, ಅವು ಲಾಯ್ಕ್ಡ್ ಪರಿ ಉಂಡು ಅತೆ.
ಹ್ಮ್ ಗ್ಯಾಸ್.
ಉಂದು ಗ್ಯಾಸ್ ಅತ ಒಂತೆಂತೆ ಬಾಡ್ಪಾಯಿನತ ಅಂಚ ಅದು ನಮಕ್ ಐನ್ ಒಯ್ಪೆರೆ ಪೋಂಡ ಪರಿ ಉಂಡು.
ಕುಡವು
ಅವ ದೊಂಬುಡು ಪಾಡೊಡಂತ ದೊಂಬುಡು ಪಂಡ ಒಂಜಿ ದೊಂಬು ಚೂರಿ ಒಂತೆ ಪೊರ್ತು ಯಾವುಂಡು, ಮಸ್ತ್ ಪೊರ್ತು ಬೊರ್ಚಿ ಬಾರೆದೆಕ್ ಬಾರೆದೆರೆಕ್.
ಬೊಕ ದೊಂಬುಡು ಬೋಡು. ಹಾ.
ಬಾರದೆರೆನ್ಲ ದಂಡನ್ಲ ಬೇತೆ ಮಂತಿ ಬೊಕ್ಕ ನಮಕ್ ಏತ್ ಬೋಡು ದಂಟು ತೂಲೆ ಆತೇನೇ ಮಾತ್ರ ಬಾಡಾಂಡ ಯಾವು ದಾಯೆ ಪಂಡ ಐತ ನಾರ್ ದೆತ್ತುದು ನಮ ಕಟ್ಟೆರೆ ಉಂಡು. ಐಟ್ ಬೊಕ್ಕ ನಮ ಬಾರೆದೆರೆನ್ ಎದುರು ಮೈಲ ಪಿರವು ಮೈಲ ಲಾಯ್ಕ್ಡ್ ಒರೆಸೋಡು. ನಮ್ಮ ದಿಕ್ಕೆಲ್ಡ್ ಬಾಡಾನಗ ಪೂರ ಐತ ಕರಿ ಪೂರ ಇರೆಕ್ ಪತ್ತೆರೆ ಚಾನ್ಸಸ್ ಉಂಡು. ದಾಯೆ ಪತ್ತುಂಡೆ ದಿಕ್ಕೆಲ್ಡ್ ಪೂರ ಬಾಡಾಂಡ ಜಾಸ್ತಿ ಪತ್ತುಂಡೆ ಬಾರೆದೆರೆಕ್. ನಮ ದಾದ ಮಲ್ಪೊಡು ಐನ್ ಲಾಯ್ಕ್ಡೆ ಒರೆಸುದು ಎದುರು ಮೈಲ ಪಿರವು ಮೈಲ ಒರೆಸುದು ರೆಡಿ ಮಲ್ತ್ ದೀವೊಡು ಮಾತೆನ್ಲ. ಬಾಡೈನ ಬಾರೆದ ದಂಟರ್ದು ಸಪುರ ಸಪೂರನೆ ತಿಗಿತೊಂದು ಬರ್ಕ ನೂಲ್ದಲೆಕಾನೆ ನಮ ಕೈಕೊಂಜಿ ಗಂಟು ಪಾಡೊಡತೆ ಕಟ್ಟ ಪಾಡೊಡತೆ ಐಕ್ ಒಂಜಿ ಇರೆದ ತೊಂಡ ಐಕ್ ಲಾಯ್ಕಡೆ ಮಡ್ತೊಂದು ಒಂಜಿ ಚೂರು ಅಗೆಲ ಅಗೆಲ ಮಡ್ತೊನ್ಗ ದಾಯೆ ಪಂಡ ಬಂದ ಐಕ್ ಕುಲ್ಲೊಡತೆ ಸಪುರ ಸಪೂರತ್ ಅಗೆಲ ಅಗೆಲ ಒಂತೆ ಮಡ್ತೊಂದು ಬೊಕ ನಡುಟೆ ಒಂಜಿ ಕೈ ಪಾಡ್ದಾನಗ ನಮಕ್ ಒಂಜಿ ಜಾಗೆ ಮಲ್ತೊನೊಡು ಬಂದ ಪಾಡ್ನಂಚಿತ್ತಿನ ಜಾಗೆ. ಐರ್ದೊಕ ಒಂಜಿ ಕಡೆಕ್ ಒಂಜಿ ಕಟ್ಟ ಪಾಡ್ಗ.
ಮುಲ್ಪ ತುಲೆ ಬಂದ ಬತ್ತದಾಂಡ್ ನನ ದಾತ ಮನ್ಪುನಿ ಪಂಡ ನಮ ರೆಡಿ ಮಲ್ತೀತಿನ ಬಾರದೆರೆಕ್ ಬಂದ ಮೈತುದು ಅಟ್ಟಿಡ್ ಬೆಯ್ಯರೆ ದೀಪುನ ಒಂಜಿ ಬಾಕಿ ಆತೆ.
ಮೂಲು ಮೆಗ್ದಿನ ಇರೆಪುರ ರೆಡಿ ಆಂಡ್ ಮಧ್ಯಾಹ್ನದ ವನಸ್ಗ್.
ಉಪ್ಪಚ್ಚಿ ಚೂರು ಚೂರು ಪಾಡ್ಲೆ ಮಾಮ.
ಚೂರು ಚೂರು ಪಾಡು.
ಆತು ಪಾಡೊಡ್ಚಿ, ಆತು ಬೊಡ್ಚಿ, ಚೂರು. ಹಾ, ಯಾವ
ಇನಿ ದೊಡ್ಡ ಎನ್ನ ದೊಡ್ಡ ಬಾರಿ ಖುಷಿ ಅವು ಮಗೆ ಪಾಡ್ನತ ಪೂರ ಪಾಡ್ಲೆ ದಾದ ಮಾತ ಸಾಂಬಾರ್ ಕ್ಯಾಪ್ಸಿಕಮ್ ಫ್ರೈ
ಚಟ್ನಿ ಚಟ್ನಿ ಮಿಕ್ಸ್ ಉಂಟು. ಅವೇ ಚಟ್ನಿ ಮಿಕ್ಸ್.
ನಾವು ಬೆಂಡೆಕಾಯಿ ಅಂಬಡೆ ಅಂಬಡೆ ಮಣೋಲಿ ಕಡಲೆ ಬಟಾಟೆ ಬಟಾಣಿ ಗಸಿ ಒಂದು ನೀರು ಆತಂದು
ಬೆಂಡೆಕಾಯಿ. ಬೇಸಿಗೆ.
ಹಾಗೆ ಪಾಯಸ ಅಷ್ಟೇಮಿದ ಸ್ಪೆಷಲ್ ಪಾಯಸ ಚೀಪೆದ ಕಚ್ಪು ಅವು
ಸೈಕಲ್. ಐಕೆ ಬರಲಿಕ್ಕೆ.
ಹಾ, ಪಾಯಸ ಎಲ್ಲ ಬರೀಕ್ ಬಾಡ್ಲೆ.
ಒಂಜಿ ಕೋಪುಗು ಪಾಡ್ಲೆಯಾ
ಇಜ್ಜಿ ಇಜ್ಜಿ, ಐಕೆ ಬಾಡ್ಲೆ ಅಮ್ಮ.
ಆ ಸೈಡ್ ಪಾಡ್ಲೆ.
ಸೈಡ್ ಕೊಡ.
ತುಲೆ ಎನ್ ಎಂಕ್ಲೆನ ಅಟಿಲ್ದ ಇಲ್ಲಡಿ ಇದು ಪೂರ ಬೇಲ ಒಂದುಂಡು. ಒಂಜಿ ಜನ ದೋಸೆ ಮೈತೊಂದುಂಡು ಅಲ್ಲ, ಐಕೊಂಜಿ ಕಾವಲಿ ಕೊರ್ತುಂಡು ದೋಸೆ ಮೈಪೆರೆ. ಇಜಿಡ ಎಂಕ್ಲೆನ ಬೇಲೆ ಆಪುಜಿ. ಅಂಚ ಏನೇಟ್ ಎಂಕ್ಲೆನ ಒಂತೆ ಬೇಲೆ ಒಂದುಂಡು. ಪಿರಂಜಿ ಸ್ಪೆಷಲ್ ತೆಕ್ಕರೆ ಚಟ್ನಿ ಇದು ಪೂರ ಸ್ಪೆಷಲ್ ಮಂದ ಅಷ್ಟೇಮಿಗ್. ನಮ್ಮ ಕೊಟ್ಟಿಗೆ ರೆಡಿ ಬಟ್ಟಲ್ ಮೈತೀನಿ. ಕೊಟ್ಟಿಗೆ ರೆಡಿ ಆತುಂಡು. ಯಾನ್ ಕೈಲ್ ಸಮ್ಮ ಬಾಳೆ ಗೊಬ್ಬೊಂದುಲ್ಲೆ. ಸಾಫ್ಟ್ ಸಾಫ್ಟ್ ಆತನ್ ತೂನಗನಿ ಮೆತ್ತನ ಮೆತ್ತನ ಆತನ್. ನಮ ಒಂಜಿ ಕೊಟ್ಟಿಗೆ ತಿನ್ಕ ಇಂಚ ಆತನ್ ಟೇಸ್ಟ್ ಮಲ್ಪುಗ. ಇತ್ತಂದು ಮಾತ ಜಾರ್ಪಾದು
ಓಪನಿಂಗ್ ಸೆರೆಮನಿ
ಕೊಟ್ಟಿಗೆ. ಆಹಾ ಕೋರಿದ ರೆಸ
ಬೋರ್ಡ್ ಒಂದಿ ಬೊಕ ಅಮ್ಮನ
ಒಬ್ಬ ಯಾನದ ಕಲತಿನಿ ತೂಲ ಎಂಚ
ಈ ಕಾಲ ತಿನ್ನತ್ತವ ಅಮ್ಮನ ಏಪಲ ಅಂಚೆನೆ ಬರ್ಪಿ ಸಾಫ್ಟ್ ಸಾಫ್ಟ್.
ಓ ಅಮ್ಮನ ಬುಡ್ದು ಕೊರ್ಪು ಚಲ್ಮೋದು ಅಮ್ಮನ ಜಿನ ಎಲ್ಲ ಸಾ ಮೆತ್ತನೆ ಆಪುನಿ ಆಪಲ ತುಲೆ ಎಂಚ ಆತನ್ ತುಲೆ ಇಂದೆ ಸೊ ಆ ಚೋಕಾತನ್ ಪೂತಲೆ ಕಾತನ ಇಕ್ ಸೋಡದ ಪೊಡಿಲ ಪಾಡ್ದಿಜಿ, ದಾಲ ಅಂಚಿನ ದಾಲ ಪಾಡ್ದಿಜಿ, ಈಸ್ಟ್ ಅಪುರ ದಾಲ ಇಜ್ಜಿ.
ಈಸ್ಟ್ ಪುರ್ರ ದಾಲ ಪಾಡ್ದಿಜಿ.
ತುಲೆ ಆತ್ ಮೆತ್ತನ ಆತನ. ಇತ್ತೆ ಇನಿ ಜನ್ಮಾಷ್ಟಮಿ ಆಯ್ನಟ್ ಅಪ್ಪೋ ಅಪ್ಪುನ್ ತೋಪೋವರ ಸಮ್ ಬ್ಯಾಂಡ್ ಬಟ್ಟೊಂದು ಉಪದ್ರ ಮನ್ಪುನಿ ನಂಬರ್ ಬನ್ನೆ ಬಿಟ್ಟೆ ಉಪದ್ರ ಮನ್ಪಿನಿ. ಇನಿ ಜನ್ಮಾಷ್ಟಮಿದ ಸಾಂಬಾರ್ ಚೂರು ಮನೋಲಿ ಕಡಲೆ ಪಾಡ್ದು ಬಲಿ ತಿನ್ಕ ತಿನ್ಕ ಮಗ ತಿನ್ಪರೇ ಕೊಟ್ಟಿಗೆ ಇಂಚ. ಆಹಾ, ನಿಕ್ಲೆ ದಾದ ಮಾತ ಏತೇತ್ ಪಾಡ್ದಿನಿ ಎಂದು ಪಂತುಜಿ ಆಂಡಲ ನಿಕ್ಲೆಗ್ ಐಟ್ ಸಾಗು ಮೆಂತೆ ಬೊಕ
<laughs>
ನಾನು ಚಾವಡಿ ಪೋಯ್ ಚಾವಡಿ ಪೋಯ ಓಲು ಪೂರ ಅಲ್ಪ ಅಲ್ಪ ರಾಸಿ ದೀತೆಂದು. ಹಾ ಬಲೆ ಮೂಲೆ ಉಂತುಗ. ಹಾ ಬಲೆ ಬಲೆ
ಬಲೆ ಬಲೆ.
ಹಾ ಬಾ ಶೋಕ್ ಆತುಂಡು ತುಲೆ ಮೆತ್ತನ ಮೆತ್ತನ ಅದು ಆ ಪೂತಲಕ ರಸ
ಮತ್ತೆ ಎಂಕ
ಬಾಯೇ ಆ ಟೇಸ್ಟ್ ಪಂಡ ನೆಕ್ ರೇಸ ಎಂಚ ಒಯ್ಪುಂಡು ಗೊತ್ತುಂಡೆ ಕೊಟ್ಟಿಗೆಗ್.
ಹ್ಮ್
ಹಾ ಆತ್ ಕೋರ್ದ ರಸ ಬೋಡು ಮಾತ್ರ ಸೂಪರ್.
ಕೋರಿದ ರಸ ಬೋಡುತ್ತನು.
ಎಂಕ್ ದಾದ ಏತೇತ್ ಪಾಡ್ದಿನಿ ಎಂಕಲ ಗೊತ್ತುಜ್ಜಿ. ಅಮ್ಮ ಆರ್ಡರ್ ಪಾಡ್ದಿದ್ದಿತ್ತು ಅಂಚ ಎಂಕ್ ಪಂಡಾತು ಮಸ್ತ್ ಅರಿತನ ಎದುರು ಬೋಳಂತೆ ಪಾಡ್ದೇರ. ಉರ್ದು ಉರ್ದು ಪಾಡ್ವೇರೆ ಅಯ್ ಬೊಕ್ಕ ಸಾಗು ಪಾಡ್ದೇರು ಬೊದುಲ್ಪಾದು ಮೆಂತೆ ಪಾಡ್ದೇರು ಕಡೆನಾಗ ಇಂಚಿನ ಪಾಡ್ದೇರು ಎಂಕಲ ಗೊತ್ತುಜ್ಜಿ. ಕಲತಿನಿ ಮಾತ್ರ ಯಾನ್ ನಿಕ್ಲೆಗ್ ಯಾನ್ ವಿಡಿಯೋ ತೋಚ್ ಬಾರ್ದತೆ ಕಲತಿನಿ ನೀರನ್ನು. ಬಾರೆದ ಇರೇಟ್ ನಮ್ಮ ಕೊಟ್ಟಿಗೆ ಮನ್ಪೊಡು ಮೂಡಿರ್ದಲ ಬಾರೆದ ಇರೇಟ್ ಬಾರಿ ಹೆಲ್ತಿ ಆರೋಗ್ಯವಾದ ಬೊಕ ಆಯ್ತು ಪರಿಮಳ ಕೊಟ್ಟಿಗೆದ ಪರಿಮಳ ಸೂಪರ್ ಬಾರೆದ ಇರೇತ. ನಾನು ಚಿಂತ ಬಡಾತನ ಮಸ್ತ್
ಕೃಷ್ಣನ್ ಪಿದಡ್ಪಾದ್.
ಕೃಷ್ಣನ್ ಬಿದಾಡ್ಬಾರ್ದು. ಕೃಷ್ಣನ ವಿಡಿಯೋ ನೆಕ್ಸ್ಟ್ ಡೇಟ್ ನಾನು ಪಾಡುವೆ. ಏನ ಎನ್ನ ಬಾಲೆದ ನಿಕು ಸಪೋರ್ಟ್ ಮನ್ಪೊಡು. ಆಯ್ಕೊಂಜಿ ಆಶೀರ್ವಾದ ಅಲ್ಲ ನಿಕ್ಲೆನ ಕಡೆ ಉಪ್ಪಡು ನಮಗತ್ತು ಮಾತೇರ್ನಲ್ಲ ಅಂಚನೆ ಸಬ್ಸ್ಕ್ರೈಬ್ ಮನ್ಪ್ಲೆ ಸಪೋರ್ಟ್ ಮನ್ಪ್ಲೆ.
ಹ್ಮ್.
Bye bye, take care.